Sir, ಆಮೇಲೆ ಈ ನಾಗಮಂಗಲ ಗಲಾಟೆ ವಿಚಾರ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್. ನೀವು ಹೋಂ ಮಿನಿಸ್ಟರ್ ಆಗೋದಕ್ಕೆ ಅನ್ಫಿಟ್ ಅಂತ ನೇರವಾಗಿ ಹೇಳಿದ್ದಾರೆ ಸರ್ ಕುಮಾರಸ್ವಾಮಿ.
ಹೌದಾ? ಹಾಂ, ಸರಿ, ಸಂತೋಷ.
ಸರ್, ಇನ್ನೊಂದು, ಆ, ಹಾಲಿನ ದರ ಮತ್ತೊಮ್ಮೆ ಏರಿಕೆ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ sir.
Thanks for his certificate.
ಅವರೊಬ್ಬರೇ ಅಂತಲ್ಲ ಸರ್, ಬಿಜೆಪಿಯವರು ಕೂಡ ನಿಮ್ಮನ್ನ ಅದನ್ನೇ ಮಾತಾಡ್ತಾರೆ, ಅಸಮರ್ಥರು.
ಭಾಳ ಸಂತೋಷ ಅವ್ರ ಸರ್ಟಿಫಿಕೇಟು.
ಆಕಸ್ಮಿಕ ಗೃಹ ಮಂತ್ರಿ ಈ ರೀತಿ ಎಲ್ಲ ಪದಗಳು ಬಳಸ್ತಾ ಇದ್ದಾರೆ.
ಆಗಲಿ ಆಗಲಿ, ನಾನೇನು ಹೇಳಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಅದಕ್ಕೆ ನಾನು ಹಂಗೆ ಪ್ರತಿಕ್ರಿಯೆ ಮಾಡಿದ್ರೆ ಅದೇನಾಗುತ್ತೆ ಅಂತ ಅವರೇ ಊಹೆ ಮಾಡ್ಕೊಳ್ಳಿ,
ಅಲ್ಲ, ಪದೇ ಪದೇ ಲಾಸ್ಟ್ ಟೈಮ್ ಆದರೂ ಇದೇ ಸಂದರ್ಭದಲ್ಲಿ ತಮ್ಮ ಮೇಲೆ ಇದೇ ಥರ ಆರೋಪ ಮಾಡಿದ್ರು. ಯಾಕೆ ಸರ್ ನೀವು ಯಾಕೆ ಇಷ್ಟೊಂದು ಸಾಫ್ಟ್ ಆಗಿದ್ದೀರಿ?
ಮಾಡ್ತಾರೆ. ನಾನೆಲ್ರಿ ಸಾಫ್ಟ್ ಆಗಿದ್ದೀನಿ?
ಹಾಂ,
ಯಾರು ಹೇಳಿದ್ದು ನಾನು ಸಾಫ್ಟ್ ಆಗಿದ್ದೀನಿ ಅಂತ?
ಇಲ್ಲ, ಪ್ರತಿಪಕ್ಷಗಳ ಆರೋಪಗಳಿಗೆ ಸಾಕಾಗಿದೆ
ಅವ್ರು ಹೇಳಿದ ಕ್ಷಣಕ್ಕೆ ನಾನು ಸಾಫ್ಟ್ ಆಗ್ಬಿಡ್ತೀನ?
ನೀವು ಹಾರ್ಡ್ನೆಸ್ ಯಾವ ಥರ ತೋರಿಸ್ತಿಲ್ಲ ಸರ್, ಗೊತ್ತಾಗಿಲ್ಲ ಅದಕ್ಕೆ.
ಹೌದು, ಈಗ ನಿಮಗೆ ನಿಮಗೆ ತೋರಿಸ್ಬೇಕಾ ಹೇಳಿ?
ಸರ್. ಬಿಜೆಪಿ ಜೆ ಡಿ ಎಸ್ನವರು
ನಮ್ಮನ್ನು ತೋರಿಸ್ಬೇಡಿ ಸರ್.
ಮತ್ತೆ
ಸರ್, ಬಿಜೆಪಿ ಜೆ ಡಿ ಎಸ್ನವ್ರು ನೇರವಾಗಿ ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಬಟ್ ಪರಮೇಶ್ವರ್ ಯಾಕೆ ಅಷ್ಟೊಂದು ಕೂಲ್ ಆಗಿದ್ದಾರೆ ಅಂತ, ಅವ್ರ ಮೇಲೆ ಪ್ರೀತಿನ
ಮಾಡಲಿ. ಅಲ್ಲ ನೋಡಿ, ನಾನು ಅವ್ರು ಏನು ಹೇಳಿದರೂ ಕೂಡ ನಾನೇನು ಇರಿಟೇಟ್ ಆಗೋದಿಲ್ಲ. ನನ್ನ ಕೆಲಸ ಜವಾಬ್ದಾರಿಕಿನಾಗ ನನಗೇನು ಕೊಟ್ಟಿದ್ದಾರೆ ಅದನ್ನು ಪ್ರಾಮಾಣಿಕವಾಗಿ ಮಾಡ್ತೇನೆ. ಇವತ್ತು ಕಾನೂನು ಸುವ್ಯವಸ್ಥೆ ಚೆನ್ನಾಗಿರಬೇಕು ಕರ್ನಾಟಕದಲ್ಲಿ, ಅದು ನನ್ನ ಜವಾಬ್ದಾರಿ. ನಾನು ಅದನ್ನು ಮಾಡ್ಕೊಂಡು ಬಂದಿದ್ದೇನೆ. ಇದೇನು ಹೊಸತೇನಲ್ಲ. ಮೂರು ಬಾರಿ ಗೃಹ ಸಚಿವನಾಗಿ ಕೆಲಸ ಮಾಡಿದ್ದೀನಿ. ನನ್ನ ಸಾಮರ್ಥ್ಯ ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ, ಗೊತ್ತಾಯ್ತಾ? ನಾನು ನಾನು ಯಾವ ಕೆಲಸ ಯಾವ ಇಲಾಖೆನ ಹ್ಯಾಂಡ್ಲ್ ಮಾಡಿದ್ದೀನಿ ಆ ಎಲ್ಲ ಸಂದರ್ಭದಲ್ಲೂ ಕೂಡ ನನ್ನ ಸಾಮರ್ಥ್ಯ ಅವರವ್ರಿಗೆ. ಯಾಕೆಂದರೆ ಅದಕ್ಕೆ ನಾನು ಹಂಗೆ ಪ್ರತಿಕ್ರಿಯೆ ಮಾಡಿದ್ರೆ ಅದೇನಾಗುತ್ತೆ ಅಂತ ಅವರೇ ಊಹೆ ಮಾಡ್ಕೊಳ್ಳಿ,
ಅಲ್ಲ, ಪದೇ ಪದೇ ಲಾಸ್ಟ್ ಟೈಮ್ ಆದರೂ ಇದೇ ಸಂದರ್ಭದಲ್ಲಿ ತಮ್ಮ ಮೇಲೆ ಇದೇ ಥರ ಆರೋಪ ಮಾಡಿದ್ರು. ಯಾಕೆ ಸರ್ ನೀವು ಯಾಕೆ ಇಷ್ಟೊಂದು ಸಾಫ್ಟ್ ಆಗಿದ್ದೀರಿ?
ಮಾಡ್ತಾರೆ. ನಾನೆಲ್ರಿ ಸಾಫ್ಟ್ ಆಗಿದ್ದೀನಿ?
ಹಾಂ,
ಯಾರು ಹೇಳಿದ್ದು ನಾನು ಸಾಫ್ಟ್ ಆಗಿದ್ದೀನಿ ಅಂತ?
ಇಲ್ಲ, ಪ್ರತಿಪಕ್ಷಗಳ ಆರೋಪಗಳಿಗೆ ಸಾಕಾಗಿದೆ
ಅವ್ರು ಹೇಳಿದ ಕ್ಷಣಕ್ಕೆ ನಾನು ಸಾಫ್ಟ್ ಆಗ್ಬಿಡ್ತೀನ?
ನೀವು ಹಾರ್ಡ್ನೆಸ್ ಯಾವ ಥರ ತೋರಿಸ್ತಿಲ್ಲ ಸರ್, ಗೊತ್ತಾಗಿಲ್ಲ ಅದಕ್ಕೆ.
ಹೌದು, ಈಗ ನಿಮಗೆ ನಿಮಗೆ ತೋರಿಸ್ಬೇಕಾ ಹೇಳಿ?
ಸರ್. ಬಿಜೆಪಿ ಜೆ ಡಿ ಎಸ್ನವರು
ನಮ್ಮನ್ನು ತೋರಿಸ್ಬೇಡಿ ಸರ್.
ಮತ್ತೆ
ಸರ್, ಬಿಜೆಪಿ ಜೆ ಡಿ ಎಸ್ನವ್ರು ನೇರವಾಗಿ ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಬಟ್ ಪರಮೇಶ್ವರ್ ಯಾಕೆ ಅಷ್ಟೊಂದು ಕೂಲ್ ಆಗಿದ್ದಾರೆ ಅಂತ, ಅವ್ರ ಮೇಲೆ ಪ್ರೀತಿನ.
ಮಾಡಲಿ. ಅಲ್ಲ ನೋಡಿ, ನಾನು ಅವ್ರು ಏನು ಹೇಳಿದರೂ ಕೂಡ ನಾನೇನು ಇರಿಟೇಟ್ ಆಗೋದಿಲ್ಲ. ನನ್ನ ಕೆಲಸ ಜವಾಬ್ದಾರಿಕಿನಾಗ ನನಗೇನು ಕೊಟ್ಟಿದ್ದಾರೆ ಅದನ್ನು ಪ್ರಾಮಾಣಿಕವಾಗಿ ಮಾಡ್ತೇನೆ. ಇವತ್ತು ಕಾನೂನು ಸುವ್ಯವಸ್ಥೆ ಚೆನ್ನಾಗಿರಬೇಕು ಕರ್ನಾಟಕದಲ್ಲಿ, ಅದು ನನ್ನ ಜವಾಬ್ದಾರಿ. ನಾನು ಅದನ್ನು ಮಾಡ್ಕೊಂಡು ಬಂದಿದ್ದೇನೆ. ಇದೇನು ಹೊಸತೇನಲ್ಲ. ಮೂರು ಬಾರಿ ಗೃಹ ಸಚಿವನಾಗಿ ಕೆಲಸ ಮಾಡಿದ್ದೀನಿ. ನನ್ನ ಸಾಮರ್ಥ್ಯ ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ, ಗೊತ್ತಾಯ್ತಾ? ನಾನು ನಾನು ಯಾವ ಕೆಲಸ ಯಾವ ಇಲಾಖೆನ ಹ್ಯಾಂಡ್ಲ್ ಮಾಡಿದ್ದೀನಿ ಆ ಎಲ್ಲ ಸಂದರ್ಭದಲ್ಲೂ ಕೂಡ ನನ್ನ ಸಾಮರ್ಥ್ಯ ಅವರವ್ರಿಗೆ.